ಸರ್ ನಮಸ್ತೆ, ತಮ್ಮ ಹೆಸರು ಹೇಳಿ ಸರ್.
ನಮಸ್ಕಾರ, ನನ್ನ ಹೆಸರು ಮನೋಹರ್ ಅಂದ್ಬಿಟ್ಟು, ಅಡ್ಡಿಗೆ ಕೊಪ್ಪಲು ಗ್ರಾಮ, KNR taluk.
ಹಾಂ ಹಾಂ ಹಾಂ. ಇಲ್ಲಿ ಈಗ ಅಡಿಕೆನ ಹಾಕಿದ್ರಿ ಸರ್.
ಹಾಂ ಸರ್.
ಅಡಿಕೆಗೇನೋ ಹೊಸ ಪ್ಲ್ಯಾನು ರೈತರಿಗೆ ಇದು, ಯಾಕೆಂದರೆ ಯಾರು ರೈತರು ಮಾಡಿಲ್ಲ ಇದುವರೆಗೂ.
ಹಾಂ ಸರ್.
ನೋಡಿ, ಬಾಳೆಗೂ ತೆಂಗಿನಕಾಯಿ ಮುಚ್ಚಿದಿರಿ, ಈ ಅಡಿಕೆಗೂ ಕೂಡ ಮುಚ್ಚಿದಿರಿ. ಇದ್ರ ಉದ್ದೇಶ ಏನಿರ್ಬೋದು ಸರ್ ನಿಮ್ಮದು?
ಸರ್ ಇನ್ನೇನಿಲ್ಲ, ಗೊಬ್ಬರ ಹಾಕ್ಸಿದೆ, ಬುಡ ಎಲ್ಲ ಕಳೆ ತೆಗ್ಸಿ ಬುಡದಲ್ಲಿ ಕಳೆ ತೆಗ್ಸ್ಬೇಕು ಅನ್ನೋದು ಏನಿಲ್ಲ, ಸಣ್ಣ ಗಿಡ ಹೊಸಿ ದೊಡ್ಡ ಗಂಟೆ ತೆಗಿಬೇಕದು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ತೆಗೆದಾದ್ಮೇಲೆ ಗೊಬ್ಬರ ಹಾಕ್ಸಿದೆ.
ಹ್ಞೂ
ಅದು ಮಣ್ಣು ಮುಚ್ಚಿಗೆ ಮಾಡೋ ಬದಲು ನಾನು ಕಾಯಿ ಸಿಪ್ಪೆ ಮುಚ್ಚಿಗೆ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ
ಅದೇನಪ್ಪ ಅಂತಂದರೆ ಅದ್ರ ಮಾಯ್ಶ್ಚರು ಕಾಪಾಡುತ್ತೆ.
ಹ್ಞೂ
ಈಗ ನಾನು ಮಾಡ್ತಾ ಇರೋದೆಲ್ಲ ಆರ್ಗ್ಯಾನಿಕ್ ಫಾರ್ಮಿಂಗು.
ಹ್ಞೂ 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 ಹ್ಞೂ
ಈಗ ನಾನು ಜೀವಾಮೃತ, AMC ಎಲ್ಲ ಕೊಡ್ತಾಯಿದ್ದೀನಿ. ಅದೇನಾಯ್ತು ಅಂದರೆ ಮೈಕ್ರೋಬ್ಸು ಒಳಗಡೆನೆ ಇರ್ತದೆ, ಸಾಯಕ್ಕಿಲ್ಲ.
ಹ್ಞೂ ಅಂದರೆ
ಎರೆಹುಳಿಗೆ, ಸೂಕ್ಷ್ಮಾಣು ಜೀವಿಗಳಿಗೆ ಅದು.
ಸೂಕ್ಷ್ಮಾಣು ಜೀವಿಗಳು ಬದುಕಲಿಕ್ಕೆ ನೀವು ಅದಕ್ಕೆ ಮನೆ ಮಾಡಿಕೊಡ್ತಾ ಇದ್ದೀರ.
ಹೌದು ಸರ್, ಹೌದು ಸರ್.
ತೇವಾಂಶ ಇರಬೇಕು.
ಬೆಳಕಿದ್ರೆ ಅದು ಇರಲ್ಲ, ಡ್ರೈ ಆಗಿದ್ರೆ ಸತ್ತೋಯ್ತವೆ,
ಹೌದು, ಸೂರ್ಯನ ಕಿರಣ ಬಿದ್ರೂ ಅದು ಸತ್ತೋಗುತ್ತೆ.
ಸತ್ತೋಗುತ್ತೆ.
ಅದು ಉಳಿ ಬದುಕ್ಸೋಕ್ಕೋಸ್ಕರ ಇದನ್ನು ಈ ಥರ ತೆಂಗಿನ ಸಿಪ್ಪೆನ ನಿಮ್ಮದೇನೋ ಖರೀದಿ ಮಾಡಿದ್ದು?
ಇಲ್ಲ ಸರ್, ಖರೀದಿ ಮಾಡ್ಕೊಂಡು ಬಂದಿದ್ದೀನಿ ಸರ್, 90 ಪೈಸಾ.
ಹಾಂ
ಅಲ್ಲಿಗೆ ಅದು ಟ್ರಾನ್ಸ್ಪೋರ್ಟ್ ಬೇರೆ.
ಹಾಂ
ಈಗ 4 ದಿವಸದಿಂದ ಇದೇ ಕೆಲಸ ಮಾಡಿಸ್ತಾ ಇದ್ದೀನಿ.
ಹಾಂ, ಎಲ್ಲಕ್ಕೂ ಮಾಡಿದ್ದೀರಾ. ಒಟ್ಟಿನಲ್ಲಿ ಇಲ್ಲಿ ಸೂಕ್ಷ್ಮಾಣು ಜೀವಿಗಳು ಬದುಕ್ತವೆ.
ಹೌದು ಹೌದು
ಈಗ ಅಡಿಕೆ ಮಾಡೋರು ಇದು ಮಾಡ್ಬೋದು ರೈತರಿಗೆ ಅನುಕೂಲ ಏನು ಅಂತೇಳಿ ಈ ವಿಡಿಯೋ ಮಾಡಿದ್ದೀವಿ.
ಹೌದು. ಈಗ ಇದಕ್ಕೆ ಟ್ರೈಕೋಡರ್ಮಾ, ಸೋಡೋಮೋನಾಸ್ ಹಾಕಿ ಮುಚ್ಚಿದೆ.
ನಮ್ಮ ದೂರವಾಣಿ ಸಂಖ್ಯೆ ಹಾಂ, ಅದು ಹಾಕ್ಲಿಕ್ಕೆ ತೆಗೆದಿದ್ದೀರಾ?
ಇವಾಗ ನೆನ್ನೆಲ್ಲ ತೆಗೆದಿದ್ದಾರೆ.
ಹಾಂ ಹಾಂ ಹಾಂ. ಸೊ ನಮ್ಮದು VR organic nursery farm, KR Nagar, 9902038931. ನೋಡಿ, ಬಾಳೆಗೆ ಆ ಥರ ಸೇಫ್ಟಿ ಆಗಲಿ, ಕಳೆನೂ ಬರೋಲ್ಲ, ಸೂಕ್ಷ್ಮಾಣು ಜೀವಿಗಳು ಬದುಕಲಿಕ್ಕೆ.
ಕಳೆ ಬರಲ್ಲ ಸರ್ ಮೇಯ್ನು. ಈಗ ಲೇಬರ್ಗೆ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ, ಅವರು ಕೊಡೋ ಬದಲು ಅದಕ್ಕೆ ಕಾಯಿ ಸಿಪ್ಪೆ ದುಡ್ಡು ಕೊಟ್ಬಿಡೋದು ಸರ್, ಅಷ್ಟೇನೆ.
ಹಾಂ ಹಾಂ, ಕಾಯಿ ಸಿಪ್ಪೆ ದುಡ್ಡು ಕೊಟ್ಬಿಡೋದ ಅಂತೇಳಿ ಮಾಡಿದ್ದೀರಾ ನೀವೀಗ.
ಹೌದು ಸರ್, ಹೌದು ಹೌದು ಹೌದು.
ಇಲ್ಲೆಲ್ಲ ತೋಟ ನೋಡಿ, ಅಲ್ಲೆಲ್ಲ ನೀರು ಹೊಡಿತಾ ಇದೆ, ಪ್ರತಿಯೊಂದಕ್ಕೂ ಹಿಂಗೆ ಮಾಡಿದ್ದಾರೆ. ಇದರ ವಾರಕ್ಕೊಂದ್ಸರಿನಾ?
ವಾರಕ್ಕೊಂದ್ಸರಿ ಜೀವಾಮೃತ ಕೊಡ್ತಾ ಇದ್ದೀವಿ. ಅದುವೇ ಪರಿಚಯ. ಇದು ಹೊರಗಡೆ ನಮ್ಮ ರಿಲೇಷನ್ದು ಹಸು ಇಲ್ಲ ನಮ್ಮ ಹತ್ರ, ನಮ್ಮ ರಿಲೇಷನ್ ಹತ್ರ ಈಸ್ಕೊಂಡು ಕೊಡ್ತಾ ಇದ್ದೀವಿ ಸರ್.
ಹಾಂ ಹಾಂ. ನೋಡಿ ಸರ್, ಈ ಥರ ಮಾಡ್ತಾಯಿದ್ದಾರೆ, ರೈತರಿಗೆ ಅನುಕೂಲ ಆಗುತ್ತೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀವಿ. ಹೆಚ್ಚಿನ ಮಾಹಿತಿ.
ಆದ್ರೂ ಗೊಬ್ಬರದ ಮೇಲೂ ಮುಚ್ಚಬೇಕು ಸರ್.
ಹಾಂ
ಗೊಬ್ಬರ ಒಡ್ಸ್ಕೊತೀವಲ್ಲ, ಅದ್ರ ಮೇಲೆ ಗರಿ ಕಟ್ಟಿ ಮುಚ್ಕೋಬೇಕು, ಅದು ಡ್ರೈ ಆಗಬಾರ್ದು.
ಹಾಂ, ಹೌದು
ಅದು ನಾನು ಬೇರೆ
ಹೌದು ಸರ್. ಇದನ್ನು ನೀವು ಹೊಸದಾಗಿ ಇದು ಪ್ಲ್ಯಾನ್ ಮಾಡಿದರೆ ಬೇರೆ ರೈತರು ಮಾಡಿದ್ದಾರೆ, ಬಟ್
ರೈತರು ಮಾಡಿಲ್ಲ ಅಂತ ಏನಿಲ್ಲ ಸರ್, ಮಾಡಿದ್ದಾರೆ
ಹಾಂ, ನಮಗೆ ಗೊತ್ತಿರೋಂಗೆ ಇದು ಮೊದಲು ಇದು ಇದಕ್ಕೆ ಮಾಡಲಿಕ್ಕೆ ಯಾರು ಸರ್ ಸ್ಫೂರ್ತಿ?
ಸರ್. ಏನಿಲ್ಲ ಸರ್, ಹಿಂಗೆ ಎಲ್ಲ ಯೂಟ್ಯೂಬ್ನವ್ರೆ ನಮ್ಮ ಮಾವರ್ದು ತೋಟದಲ್ಲಿ ಮಾಡಿದ್ದಾರೆ.
ಹಾಂ ಹಾಂ
ಅವರು ಬಿಳ್ಕೆರೆ ಹತ್ರ.
ಹಾಂ.
ಮುಂಚೆ ನನಗೂ ಅದ್ರ ಬಗ್ಗೆ ಎಲ್ಲ ವೀಡಿಯೋಗಳು ನೋಡಿದ್ದೆ, ಬಟ್ ಪ್ರಾಕ್ಟಿಕಲ್ ಆಗಿ ನಮ್ಮ ಮಾವರ ತೋಟದಲ್ಲಿ ನೋಡಿದೆ.
ನಿಮ್ಮ ದೂರವಾಣಿ ಸಂಖ್ಯೆ ಹೇಳ್ಬಿಡಿ ಸರ್.
9731755065.
ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸಂಪರ್ಕಿಸ್ಬೋದು. ಬಾಳೆ ಗಿಡ ಬೇಕು ಅಂದರೆ 9902038931ಗೆ ಕರೆ ಮಾಡ್ಬೋದು. ನೋಡಿ, ಅಲ್ಲೆಲ್ಲ ನೀರು ಹರಿಸ್ತಾ ಇದ್ದಾರೆ, ಕೆಲಸ ಮಾಡೋರು ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ. ಈಗ ಅಡಿಕೆ ಫಾರ್ಮಿಂಗು ತೆಂಗಿನ ಸಿಪ್ಪೆ ಮುಚ್ಚೋದು ರೈತರಿಗೆ ಅನುಕೂಲ ಆಗಲಿ, ಆಮೇಲೆ ಕಳೆಗಳು ಸೂಕ್ಷ್ಮಾಣುಜೀವಿಗಳು ಬದುಕಲಿಕ್ಕೆ ಅಂತ ಹೇಳಿದ್ದಾರೆ. ಸೊ ಮುಂದೆ ಇನ್ನೊಂದು 6 ತಿಂಗಳು ಬಿಟ್ಟು ಇನ್ನೊಂದು ವೀಡಿಯೋ ಮಾಡ್ತೀನಿ.
ಇವೆಲ್ಲ ಮಲ್ಚಿಂಗ್ ಮಾಡಿದ್ದೀನಿ ಸರ್ ಈಗೆಲ್ಲ.
ಏಕೆಂದರೆ ಯಾವ ಥರ ಬರುತ್ತೆ ನೋಡೋಣ ಅಂತ. ಏನು ಇಲ್ಲಿಗೆ ಏನೇನು ಮಾಡಿದಿರಿ ಸರ್?
ಈಗ ಇದೆಲ್ಲ ಸೊಪ್ಪೆಲ್ಲ ಹಾಕಿ ಡಯಾಂಚ ಮತ್ತು ಸೆಣಬು, ಉರುಳಿ, ಎಳ್ಳು ಮತ್ತು ಹುಚ್ಚೆಳ್ಳು ಎಲ್ಲ ಹಾಕಿ ಬಂದಿತ್ತು.
ಸೊಪ್ಪೆಲ್ಲ ಹಾಕಿದ್ದೀರಾ? ಹ್ಞೂ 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 ಹ್ಞೂ
ಒಂದು 4 ಅಡಿ 5 ಅಡಿ ನನ್ನ ಇದುವರೆಗೆ ಬಂದಿತ್ತು ಕುತ್ತಿಗೆವರೆಗೆ.
ಹ್ಞೂ
ಅದನ್ನು ರೋಟ್ರಿ ಹೊಡ್ಸಿದ್ದೀನಿ.
ಹಾಂ, ನೋಡಿ ಇಲ್ಲೇ ಬರ್ತದೆ.
ಇವಾಗ ಪುನಃ ಚಲಿಸಿದ್ದೀನಿ ಈಗ ಆಲ್ರೆಡಿ.
ಇಲ್ಲೆಲ್ಲ ಇಲ್ಲಿ ಬಂದಿರೋದು ಇದೆಯಲ್ಲ, ಅಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಉಳಿದಿರೋದು ಇದೆ ಅಲ್ಲೆಲ್ಲ.
ಇವಾಗ ಆಲ್ರೆಡಿ ಪುನಃ ಚಲಿಸಿ ನನಗೆ ಖಾಲಿ ಬಿಡಬಾರ್ದು.
ಹಾಂ.
ಈ ಕಾಯಿಯ ಖಾಲಿ ಬಿಟ್ರೆ ಹೋಯ್ತು ಭೂಮಿ.
ಹ್ಞೂ
ಏನಾರಾಗಲಿ ನಳ್ಳಿರ್ಬೇಕು ಅಷ್ಟೇ ಸರ್.
ಹೌದೌದು.
ಈಗ ಅದೆಲ್ಲ ನೋಡಿ, ಅದು ನಾ ಇನ್ನೊಂದೇನೋ ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ, ಅದು ಸಕ್ಸಸ್ ಆಗುತ್ತೆ ಅಂತ ನನ್ನ ಅನುಭವ.
ಹ್ಞೂ ಹಾಂ, ಇದು ಎಕ್ಸ್ಪೆರಿಮೆಂಟ್ ಏನು?
ಅದ್ರದ್ದು ಏನೇ ಅಂತಂದರೆ ರೋಟ್ರಿ ಹೊಡ್ಸ್ಬಿಟ್ಟಿದ್ದೆ, ಹಂಗೆ ಮೇಲ್ಗಡೆ ಕಾಳು ಎರ್ಚಿದ್ದೀನಿ, ಹುಟ್ಟುತ್ತಾ ನೋಡೋಣ ಅಂತ.
ಹಾಂ ಹಾಂ ಹಾಂ, ಹುಟ್ಟುತ್ತಾ ನೋಡೋಣ ಅಂತ. ಹಾಂ
ಹುಟ್ಟಬಹುದು, 100ಕ್ಕೆ 70 ಭಾಗ ಹುಟ್ಟುತ್ತೆ ಅನ್ನೋದು ನನ್ನ ನಂಬಿಕೆ.
ಹಾಂ,
ನೋಡೋಣ ಸರ್. ಬಟ್ ಒಂದೊಂದು ಕಡ್ದಿದೆ, ಕಡಿತಾ ಇದೆ, ಒಂದು 20-30% ಹೋಗ್ಬೋದೇನೋ ಅದು ಒಣಗದ್ದು ಡೈರೆಕ್ಟಾಗಿ ಬಿಸಿಲಿಗೆ.
ಒಂದೊಂದು ಕಡೀತಾ ಇದೆ, ಕಣ್ಣು ಕಾಣಿಸ್ತಾ ಇದೆ. ಹಾಂ
ಬಟ್ ಜೆಟ್ ಹೊಡಿತಾ ಇದ್ದೀನಿ, ನೋಡೋಣ ಸರ್.
ಹಾಂ ಹಾಂ,
ಇನ್ನು 2-3 ದಿವಸದಲ್ಲಿ ಇದ್ರದ್ದು ನಮಗೆ ಅನುಭವ ಆಗ್ಬಿಡ್ತದೆ.
okay, thank you sir, thank you.
Okay, thank you sir, thank you.